ಹಾಯ್ ಫ್ರೆಂಡ್ಸ್, ಆಲಮಟ್ಟಿ ಅಣೆಕಟ್ಟೆಯ ಅತ್ಯಧಿಕ ಪ್ರಮಾಣದಲ್ಲಿ ನೀರಿನ ಒಳಹರಿವು ಹರಿಯುತ್ತಿದೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದಿನಾಂಕ ಇಪ್ಪತ್ತೇಳು ಜೂನ್ ಇಪ್ಪತ್ತು ಇಪ್ಪತ್ತೈದರ ಆಲಮಟ್ಟಿ ಜಲಾಶಯದ ನೀರಿನ ವರದಿಯನ್ನು ನೋಡ್ತಾ ಇದ್ದೀವಿ. ಆಲಮಟ್ಟಿ ಜಲಾಶಯ ಗರಿಷ್ಠ ಮಟ್ಟ ಒಂದು ಸಾವಿರ ಏಳುನೂರ ನಾಲ್ಕು ಪಾಯಿಂಟ್ ಎಂಟು ಒಂದು ಅಡಿಯನ್ನು ನೀರು ಹೊಂದಿರುತ್ತದೆ. ಪ್ರಸ್ತುತ ಜಲಾಶಯ ಮಟ್ಟ ಒಂದು ಸಾವಿರ ಆರುನೂರ ತೊಂಬತ್ತೈದು ಪಾಯಿಂಟ್ ಐದು ಎಂಟು ಅಡಿಗೆ ನೀರು ಏರಿಕೆ ಆಗಿದೆ. ಆಲಮಟ್ಟಿ ಜಲಾಶಯ ಗರಿಷ್ಠ ಸಾಮರ್ಥ್ಯ ನೂರ ಇಪ್ಪತ್ತ್ಮೂರು ಪಾಯಿಂಟ್ ಸೊನ್ನೆ ಎಂಟು ಟಿ ಎಮ್ ಸಿಗಳು. ಪ್ರಸ್ತುತವಾಗಿ ಆಲಮಟ್ಟಿ ಜಲಾಶಯ ಸಾಮರ್ಥ್ಯ ಎಂಬತ್ತೆರಡು ಪಾಯಿಂಟ್ ಎರಡು ಆರು ಟಿ ಎಮ್ ಸಿಗೆ ನೀರು ಏರಿಕೆ ಆಗಿದೆ. ಆಲಮಟ್ಟಿ ಜಲಾಶಯಕ್ಕೆ ಅತ್ಯಧಿಕ ಪ್ರಮಾಣದಲ್ಲಿ ನೀರಿನ ಪ್ರವಾಹ ಅಧಿಕ ಅತ್ಯಧಿಕವಾಗಿ ಬರುವುದು ಬರುತ್ತಿದೆ. ಪ್ರಸ್ತುತವಾಗಿ ಜಲಾಶಯ ನೀರಿನ ಒಳಹರಿವು ಒಂದು ಲಕ್ಷ ಹದಿನೈದು ಸಾವಿರ ಮುನ್ನೂರ ಮೂವತ್ತೊಂಬತ್ತು ಕ್ಯೂಸೆಕ್ಗಳು ನೀರಿನ ಒಳಹರಿವು, ವಾಟರ್ ಇನ್ಫ್ಲೋ ಅನ್ನೋದು ಬರುತ್ತಾ ಇದೆ. ಪ್ರಸ್ತುತವಾಗಿ ಜಲಾಶಯ ನೀರಿನ ಹೊರಹರಿವು ಎಪ್ಪತ್ತು ಸಾವಿರ ಕ್ಯೂಸೆಕ್ಗಳು ನೀರಿನ ಹೊರಹರಿವು ಬಿಡಲಾಗುತ್ತದೆ. ಇದಿಷ್ಟು ಆಲಮಟ್ಟಿ ಜಲಾಶಯದ ನೀರಿನ ವರದಿ. ಇಂತಹ ತಾಜಾ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.